ನಮಸ್ಕಾರ ವೀಕ್ಷಕರೇ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಯನ ಶಂಕರ್. ನಾಡಿನ ಸಮಸ್ತ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶರನವರಾತ್ರಿ ಪ್ರಾರಂಭವಾಗ್ತಾ ಇದೆ. ಇವತ್ತು ದೇವಿಯ ಅನುಷ್ಠಾನ ಹೇಗೆ ಮಾಡಬೇಕು, ಅದರ ಜೊತೆಗೆ ಇವತ್ತಿನ ದಿನ ವಿಶೇಷತೆ ಹೇಗಿದೆ, ಇದೆಲ್ಲವನ್ನ ನೋಡ್ತಾ ಹೋಗೋಣ. ಈಗ ನಮ್ಮ ಜೊತೆ ಜ್ಯೋತಿಷಿಗಳಾಗಿರುವಂತಹ srikanta shastri ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಇವತ್ತಿನಿಂದ ದಸರಾ ಪ್ರಾರಂಭವಾಗ್ತಾ ಇದೆ. ಈ ದಿನದ ವಿಶೇಷತೆಯನ್ನ ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತಿ ವಿಭುಶ್ಚಾನೇಕಧಾ ಯಶರಿತೌ ವಾಚನ್ನ ಸದದಾತ್ಮನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ವಿಶೇಷತೆ ತಮ್ಮೆಲ್ಲರಿಗೂ ಗೊತ್ತಿದೆ. ಈ ಹೊತ್ತಿನಿಂದ ಶರತ್ಕಾಲ, ಶರದ್ ಋತು ಪ್ರಾರಂಭ, ಶರನ್ನವರಾತ್ರಿ ಪ್ರಾರಂಭವಾಗುತ್ತೆ ಈ ದಿವಸದಿಂದ. ಒಂಬತ್ತು ದಿನಗಳ ಬಹಳ ವಿಶೇಷವಾದ ಪರ್ವಕಾಲ. ಇದನ್ನು ತಪಸ್ಸಿಗೆ ಮೀಸಲಿಡ್ತಕ್ಕಂಥ ಕಾಲ. ಯಾರು ದುಸ್ಸಾಧ್ಯವಾದದ್ದನ್ನು, ಅಸಾಧ್ಯ ಅಂತ ಅನಿಸುತ್ತೋ ಮನುಷ್ಯನಿಗೆ, ಅದನ್ನು ಸುಲಭದಲ್ಲಿ ಸಾಧಿಸಲಿಕ್ಕೆ ಇರತಕ್ಕಂಥ ಸಾಧನ ಯಾವುದು ಅಂತಂದರೆ ಅದು ಈ ನವರಾತ್ರಿಯ ಅನುಷ್ಠಾನ. ಎಲ್ಲಿ ನೀವು ಆರಾಧನೆ ಮಾಡಿದ್ದೇ ಆದರೆ ಬದುಕಿನಲ್ಲಿ, ನಿಮ್ಮ ಜೀವನದಲ್ಲಿ ಯಾವ ಕಠಿಣವಾದ ಸಂಕಲ್ಪ ಇದೆಯೋ ಅದು ಸುಲಭದಲ್ಲಿ ಸಾಧ್ಯವಾಗಿಬಿಡುತ್ತೆ. ಅದನ್ನು ಸಾಧಿಸಿ ತೋರಿಸಿದ್ದಾರೆ ದೇವತೆಗಳು. ಯಾಕೆಂದರೆ ದೇವತೆಗಳಿಗೂ ಅಂಥ ಒಂದು ಸಂಕಷ್ಟ ಬಂದ್ಬಿಟ್ಟಿತ್ತು. ಪರಮ ಏನು ನಿಕೃಷ್ಟ ಸ್ಥಿತಿ ಮನುಷ್ಯನಿಗೆ ಬ ಅಷ್ಟೇನ ಬರೋದು ಅಲ್ಲ, ದೇವತೆಗಳಿಗೂ ಬಂದ್ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ದೇವತೆಗಳೆಲ್ಲ ಕೈ ಜೋಡಿಸಿ ನಮಿಸಿದ್ದು ಯಾರನ್ನ ಅಂತಂದರೆ ಆ ಜಗದಂಬೆಯನ್ನು. ಹಾಗೆ ನಮಿಸಿ ಸಂಕಷ್ಟದಿಂದ ಪಾರಾದ ಯಾವ ಕಾಲ ಇದೆ ಅದನ್ನೇ ಈ ಶರತ್ಕಾಲ, ಶರನ್ನವರಾತ್ರಿ ಅಂತ ಕರೀತಕ್ಕಂಥದ್ದು. ಆ ಲಲಿತಾ ಪರಮೇಶ್ವರಿ ಒಂದೊಂದು ದಿನವೂ ಒಂದೊಂದು ಸ್ವರೂಪದಲ್ಲಿ ಪ್ರಕಟಗೊಂಡು ದೇವತೆಗಳಿಗೆ ಬಂದಿದ್ದಂಥ ಆಪತ್ತನ್ನು, ವಿಪತ್ತನ್ನು ಪರಿಹರಿಸಿಬಿಟ್ಟಳು ಬಹಳ ಸುಲಭದಲ್ಲಿ. ಹೀಗಾಗಿ ನಮಗೂ ಬಂದಿರತಕ್ಕಂಥ ಆಪತ್ತುಗಳು ಅನೇಕ. ನಮ್ಮ ಸಮಾಜದಲ್ಲಿ ನೋಡ್ತಾ ಇದ್ದರೆ, ಸುತ್ತಮುತ್ತಲಿನ ವಾತಾವರಣವನ್ನು ಗಮನಿಸ್ತಾ ಇದ್ದರೆ, ಅಂಥದ್ದೇ ಯಾವುದೋ ಒಂದು ವಿಷಕಂಟಕದ ಪರಿಸ್ಥಿತಿಯಲ್ಲಿ ಇದ್ದೀವೇನೋ, ವಿಷದ ವಾತಾವರಣದಲ್ಲಿ ಇದ್ದೀವೇನೋ, ಆ ಬಂಧನದಲ್ಲಿ ಇದ್ದೇವೇನೋ ಅಂತ ಅನ್ನಿಸ್ತಾ ಇದೆ. ಮನಗಳ ಮಟ್ಟಿಗೆ ಮನಗಳಲ್ಲೇ ದಿಗ್ಬಂಧನವಾಗಿದೆ.
ವ್ಯವಹಾರದ ಮಟ್ಟಿಗೆ ಅಲ್ಲಿನ ತೊಡಕುಗಳು, ಸಮಾಜದ ವ್ಯವಸ್ಥೆಯೇ ಒಂದು ರೀತಿಯಲ್ಲಿ ವಾತಾವರಣ ಕಲುಷಿತವಾಗಿರ್ತಕ್ಕಂಥದ್ದು, ಇದನ್ನೆಲ್ಲ ನೋಡಿದ್ರೆ ನಾವು ಅಂಥದ್ದೊಂದು ಒಂದು ಸಂಕಟದ ವಾತಾವರಣದಲ್ಲಿ ಇದ್ದೀವಿ ಅಂತ ಅನ್ನಿಸ್ತಾ ಇದೆ. ಹೀಗಾಗಿ ಇದರಿಂದ ದಾಟೋದು ಹೇಗಪ್ಪ? ಆಗಿನ ಕಾಲಕ್ಕೆ ದೇವತೆಗಳಿಗೆ ಈ ಪುರಾಣ ಮಾರ್ಕಂಡೇಯ ಪುರಾಣದಲ್ಲಿ ಹೇಳ್ತಕ್ಕಂಥದ್ದು ಅದನ್ನೇ ತಾನೆ. ಅಲ್ಲಿ ಬಂದಿರತಕ್ಕಂಥ ಮಧುಕೈಟಭರು, ಏನು ಮಹಿಷಾಸುರಾದಿ ರಾಕ್ಷಸರು, ಶುಂಭ ನಿಶುಂಭ ಸೇರಿಕೊಂಡು ಅವರ ಪಡೆ ದೇವತೆಗಳಿಗೆ ಗೋಳು ಹೊಯ್ಕೊಂಡಿದ್ದು ಎಷ್ಟರ ಮಟ್ಟಿಗೆ ಅಂತಂದರೆ, ಅದೇ ಕೊನೆಗೆ ಸಹಿಸೋದಕ್ಕಾಗದೆ ಕೈ ಜೋಡಿಸಿದರು. ನಾವು ನಮ್ಮ ಪರಿಸ್ಥಿತಿಯೂ ಹಾಗೇ ಇದೆ. ಸಮಾಜದ ಸ್ಥಿತಿಗತಿ ನೋಡ್ತಾ ಇದ್ದರೆ, ಸುತ್ತಮುತ್ತಲಿನ ವಾತಾವರಣ ಗಮನಿಸ್ತಾ ಇದ್ದರೆ, ಯಾವುದೋ ರಾಕ್ಷಸರ ಹಿಡಿತಕ್ಕೆ ವಶವಾಗಿ ಬಲಿಯಾದ ಹಾಗೆ ಕಾಣ್ತಾ ಇದೆ. ನಮ್ಮ ನಮ್ಮ ಈರ್ಷೆಗಳು, ನಮ್ಮ ಅಹಂಕಾರಗಳು, ಇವುಗಳೇ ಅರ್ಧ ನಮ್ಮನ್ನು ತಿಂದು ಹಾಕ್ತಾ ಇದೆ. ಇವುಗಳು ಕೂಡ ಬೇರೆ, ರಾಕ್ಷಸರು ಬೇರೆ ಅಲ್ಲ, ಇವುಗಳು ಬೇರೆ ಅಲ್ಲ ಅಲ್ವಾ? ಇದು ಎಲ್ಲಿಂದ ಶುರುವಾಗುತ್ತಪ್ಪ ಅಂದರೆ ಮನೆಯಿಂದ ಸಮಾಜದವರೆಗೆ ವಿಸ್ತರಿಸ್ಕೊಂಡ್ಬಿಟ್ಟಿದೆ ಈ ಒಂದು ಕಂಟಕಗಳು, ಉಪದ್ರವಗಳು. ಇವುಗಳಿಂದ ಬಿಡುಗಡೆಯಾಗಬೇಕು ಅಂತಂದರೆ ಮಹಾ ಸಾಧನವಾಗಿದೆ ಈ ಶರನ್ನವರಾತ್ರಿ. ದೇವತೆಗಳೆಲ್ಲ ಕೈ ಜೋಡಿಸಿ ನಮಿಸಿದ್ದು ಆಕೆಯನ್ನು, ಆ ಒಂಬತ್ತು ದೇವಿಯ ಸ್ವರೂಪಗಳನ್ನು ಆರಾಧಿಸಿದ್ದು ಹೇಗೆ? ಪ್ರಥಮಂ ಶೈಲಪುತ್ರೀತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನೇತಿ ಚ, ಸಪ್ತಮಂ ಕಾಲರಾತ್ರಿಶ್ಚ ಮಹಾಗೌರೀತಿ ಚಾಷ್ಟಮಂ, ನವಮಂ ಸಿದ್ಧಿದಾತ್ರೀ ಚ ನವದುರ್ಗಾ ಪ್ರಕೀರ್ತಿತಾ. ಒಂದೊಂದು ದಿವಸವೂ ಆಕೆ ಒಂದೊಂದು ಸ್ವರೂಪದಲ್ಲಿ ಪ್ರಕಟಗೊಂಡು ದೇವತೆಗಳನ್ನು ಕಷ್ಟದಿಂದ ಪಾರು ಮಾಡಿದಳು. ಆ ರೀತಿಯಲ್ಲಿ ಈ ದಿವಸ ಪ್ರಥಮಂ ಶೈಲಪುತ್ರಿ ಇತಿ, ಶೈಲಪುತ್ರಿಯಾಗಿ ಆವಿರ್ಭವಿಸಿದಳು. ಇದಕ್ಕೆ ಬಹಳ ವಿಸ್ತಾರವಾದ ಕಥೆ ಇದೆ. ಮಾರ್ಕಂಡೇಯ ಪುರಾಣದಲ್ಲಿ ಬಹಳ ಸೊಗಸಾದ ವಿಸ್ತಾರವಾದ ಕಥೆ ಬರ್ತದೆ. ಅಲ್ಲಿ ದಕ್ಷಬ್ರಹ್ಮನ ಯಾಗದಲ್ಲಿ ದಾಕ್ಷಾಯಿಣಿ ಯಜ್ಞಕುಂಡಕ್ಕೆ ಬಿದ್ದು ತನ್ನ ದೇಹವನ್ನು ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಈಗ ಅವಳ ಅಸ್ತಿತ್ವ ಇಲ್ಲ. ಹೀಗಾಗಿ ಶಿವನಿಗೆ ಒಂದು ರೀತಿಯ ಮನಸ್ಸಿನ ವೇದನೆ ಅಂಟುಕೊಂಡ್ಬಿಟ್ಟಿದೆ. ಸಹಿಸಲಾಗದ ಪರಮ ದುಃಖ ಅಂತೀವಲ್ಲ, ಆ ರೀತಿಯ ಒಂದು ದುಃಖ ಶಿವನ ಹೃದಯದಲ್ಲಿ ವಿಷಗಟ್ಟು ಬಿಟ್ಟಿದೆ, ಮಡುಗಟ್ಟು ಬಿಟ್ಟಿದೆ.
ಅಂಥ ಶಿವ ಆ ಯಜ್ಞಕುಂಡದಲ್ಲಿ ಬಿದ್ದಂಥ ತನ್ನ ಹೆಂಡತಿಯನ್ನು ಹೆಗಲ ಮೇಲೆ ಹೊತ್ತು ಎಲ್ಲ ಕಡೆ ಸುತ್ತಾಡಿದ್ದಾನೆ. ದೇವತೆಗಳಿಗೂ ಕೂಡ ಇದನ್ನು ತಟ್ಕೊಳ್ಳೋಕ್ಕಾಗದೆ ಶಿವನಿಗೆ ಬಂದು ಬ್ರಹ್ಮನೇ ಸಾಕ್ಷಾತ್ ಬಂದು ಆ ದುಃಖವನ್ನು ಒರೆಸಿದ್ದಾನೆ, ಸಂಕಟ ಮಾಡ್ಕೋಬೇಡ ಅಂತ. ಇದೆಲ್ಲ ಕಳೆಯುವ ವೇಳೆಗೆ ಸುಮಾರು ವರ್ಷಗಳು ಕಳೆದು ಹೋಗಿದೆ. ಮತ್ತೆ ಯಾವ ಆ ಅಗ್ನಿಕುಂಡದಲ್ಲಿ ಭಸ್ಮವಾಗಿದ್ದಳೋ ಆ ಪಾರ್ವತಿ ಮತ್ತೆ ಈಗ ಪರ್ವತ ರಾಜನ ಹಿಮವಂತನ ಪುತ್ರಿಯಾಗಿ ಅವತರಿಸಿದ್ದಾಳೆ. ಶಿವ ಇತ್ತ ಅವಳ ಧ್ಯಾನದಲ್ಲಿ, ಅವಳ ಸ್ಮರಣೆಯಲ್ಲಿ, ಅವಳ ವಿರಹದಲ್ಲಿ ಪರಿತಪ್ತನಾಗಿ ತಪಸ್ವಿಯಾಗ್ಬಿಟ್ಟಿದ್ದಾನೆ. ಬೇರೆ ಯಾವುದು ಬೇಡ ನನಗೆ, ಪಾರ್ವತಿ ಇಲ್ಲದ ಬದುಕು ಬದುಕಲ್ಲ ಅಂತ ಹೇಳಿ ಹಿಮಾಲಯದ ತಪ್ಪಲಲ್ಲಿ ಕೂತು ಆತ ಧ್ಯಾನ ನಿರತನಾಗ್ಬಿಟ್ಟಿದ್ದಾನೆ. ಹಾಗಿರುವ ಸಂದರ್ಭದಲ್ಲಿ ಇತ್ತ ಹಿಮವಂತನ ಮಗಳಾಗಿ ಹಿಮವತ್ಪುತ್ರಿ, ಶೈಲಪುತ್ರಿ ಅಂತ ಕರೀತಾರೆ. ಶೈಲ ಅಂದರೆ ಬೆಟ್ಟ ಅಂತ. ಅವನ ಮಗಳಾಗಿ ಅವತರಿಸಿದಳು ಮತ್ತೆ ಶಿವನನ್ನು ಹೊಂದಲಿಕ್ಕೆ. ಹೀಗಾಗಿ ಈ ಅವತಾರ ಏನಾಗಿದೆ, ಮರು ಸೃಷ್ಟಿ ಏನಾಗಿದೆ ಪಾರ್ವತಿಯದ್ದು, ದಾಕ್ಷಾಯಣಿಯದ್ದು. ಈ ಮೊದಲ ದಿನ ಶೈಲಪುತ್ರಿ ಅಂದರೆ ಆಕೆಯ ಆವಿರ್ಭಾವ ಆಯಿತು, ಶಿವನಿಗಾಗಿ ಮತ್ತೊಮ್ಮೆ ಹುಟ್ಟಿದ್ದಾಳೆ ಅನ್ನೋದನ್ನು ಸೂಚಿಸ್ತಾ ಇದೆ ಈ ಮೊದಲ ದಿವಸ ಶೈಲಪುತ್ರಿಯ ಆರಾಧನೆ. ಈ ದಿವಸ ಬಂಗಾರ ವರ್ಣದಲ್ಲಿ ಆಕೆ ಕಂಗೊಳಿಸ್ತಾ ಇರ್ತಾಳೆ. ಆಕೆಯ ಆವಿರ್ಭಾವ ಅಂತಕ್ಕಂಥದ್ದು ಜಗತ್ತಿಗೆ ಒಂದು ಮಂಗಳವನ್ನು ತಂದುಕೊಟ್ಟಿದೆ. ದೇವತೆಗಳೆಲ್ಲ ರಾಕ್ಷಸರ ಉಪಟಳದಲ್ಲಿ ಹೇಗೆ ಕಮರಿ ಹೋಗಿದ್ದಾರೋ ಅದನ್ನು ಬಿಡಿಸಲಿಕ್ಕಾಗಿ ಅವಳ ಅವತಾರ ಆಗಿದೆ. ಇದನ್ನೇ ಮೊದಲ ದಿವಸ ಶೈಲಪುತ್ರಿಯ ಆರಾಧನೆ ಅಂತ ಕರೆಯಲಾಗುತ್ತೆ. ಮೊದಲ ಮೂರು ದಿನದಲ್ಲಿ ಆಕೆಯನ್ನು ದುರ್ಗಾ ಸಪ್ತಶತಿ ವಿವರಿಸುವ ಹಾಗೆ ಕಾಳಿ ಸ್ವರೂಪದಲ್ಲಿಯೂ, ಎರಡನೇ ದಿವಸ ಎರಡನೇ ಮೂರು ಅಂದರೆ ನಾಲ್ಕು ಐದು ಆರನೇ ದಿನಗಳನ್ನು ಮಹಾಲಕ್ಷ್ಮೀ ಸ್ವರೂಪದಲ್ಲಿಯೂ, ಕೊನೆಯ ಮೂರು ದಿನಗಳನ್ನು ಆಕೆಯನ್ನು ಆಕೆಯನ್ನು ಮಹಾಸರಸ್ವತಿ ಸ್ವರೂಪದಲ್ಲಿಯೂ ತ್ರಿಗುಣಾತ್ಮಿಕೆ ಅನ್ನುವ ದೃಷ್ಟಿಯಲ್ಲಿ ತಮಸ್ಸು, ರಜಸ್ಸು ಹಾಗೂ ಸತ್ವ, ಸತ್ವ ರಜಸ್ ತಮೋಗುಣಗಳ ಒಂದು ಮೂರ್ತಿ, ಆ ದೃಷ್ಟಿಯಲ್ಲಿ ಈ ದುರ್ಗಾ ಆರಾಧನೆ ಅಂತಕ್ಕಂಥದ್ದು ಮೊದಲ ಮೂರು ದಿವಸ ಕಾಳಿಗೂ, ಎರಡನೇ ಎರಡನೇ ಭಾಗದಲ್ಲಿ ಮಹಾಲಕ್ಷ್ಮಿಗೂ, ಕೊನೆಯಲ್ಲಿ ಸರಸ್ವತಿಗೂ ಪೂಜೆಯನ್ನು ನೆರವೇರಿಸಲಾಗುತ್ತೆ.
ಈ ಒಂದು ನವರಾತ್ರಿಯಲ್ಲಿ ಸಾಮಾನ್ಯರು ನಾವೆಲ್ಲ ಮನೆಗಳಲ್ಲಿ ಮಾಡಬಹುದಾದ ಆಚರಣೆ ಏನು, ಏನನ್ನು ಮಾಡಿದರೆ ನಾವು ದುರ್ಗೆಯನ್ನು ಒಲಿಸಿಕೊಳ್ಳಬಹುದು ಅಂತಂದರೆ, ಮಾರ್ಕಂಡೇಯ ಪುರಾಣದಲ್ಲಿ ಆ ದೇವಿ ಭಾಗವತದ ಒಂದು ಆ ಭಾಗದಲ್ಲಿ ವಿವರಿಸ್ತಾರೆ. ಒಂದೊಂದು ದಿನವೂ ಒಂದೊಂದು ಬಗೆಯ ಪೂಜೆಗಳನ್ನು ನೆರವೇರಿಸಿದರೆ, ಒಂದೊಂದು ದಾನವನ್ನು ಅರ್ಪಿಸಿದರೆ ತಾಯಿಯಿಂದ ಬಹಳ ವಿಶೇಷವಾದ ವರಗಳನ್ನು ಪಡೆಯಲಿಕ್ಕೆ ಸಾಧ್ಯತೆ ಇದೆ. ಈ ದಿವಸ ನಾವೇನು ಮಾಡಬಹುದು, ನಾವು ನೀವೆಲ್ಲ ಏನಪ್ಪ ಮಾಡಬಹುದು? ಈ ಮೊದಲ ದಿವಸ ಮನೆಗಳಲ್ಲಿ ಆ ದುರ್ಗೆಯ ಪಟವನ್ನು ಅಥವಾ ವಿಗ್ರಹವನ್ನು ತಂದಿಟ್ಟುಕೊಂಡು ಮಂಟಪವನ್ನು ಶುಚಿ ಮಾಡಿ, ಆ ಮಂಟಪದಲ್ಲಿ ಒಂದು ತಟ್ಟೆಯಲ್ಲಿ ತಾಮ್ರ, ಹಿತ್ತಾಳೆ ಯಾವುದೇ ಆದೀತು, ಬೆಳ್ಳಿ ಸಾಧ್ಯವಾದವರು ಅಲ್ಲಿ ತಾಯಿಯನ್ನು ಸ್ಥಾಪನೆ ಮಾಡಿ ಆ ತಾಯಿಗೆ ಷೋಡಶೋಪಚಾರ ಪೂಜೆಯನ್ನು ನೆರವೇರಿಸಿ ಮುಖ್ಯವಾಗಿ ಆಜ್ಯ ಸಮರ್ಪಣೆಯನ್ನು ಹೇಳಿದೆ. ಪ್ರತಿಪತ್ತಿಥಿಮಾಸಾದ್ಯ ದೇವೀಂ ಆಜ್ಯೇನ ಪೂಜಯೇತ್ ಘೃತಂ ದದ್ಯಾದ್ ಬ್ರಾಹ್ಮಣಾಯ ರೋಗಹೀನೋ ಭವೇನ್ನರಃ ಅಂತ ಒಂದು ಮಾತನ್ನು ಹೇಳ್ತಾರೆ. ಪ್ರತಿಪತ್ತಿಥಿಮಾಸಾದ್ಯ ದೇವೀಂ ಆಜ್ಯೇನ ಪೂಜೆಯೇತ. ಆಜ್ಯ ಅಂದರೆ ತುಪ್ಪ. ತುಪ್ಪದಿಂದ ದೇವಿಗೆ ಅಭಿಷೇಕವನ್ನು ಮಾಡಿಸಿದರೆ, ಮನೆಗಳಲ್ಲಾದರೂ ಮಾಡಿ ಅಥವಾ ಹೊರಗಡೆ ದೇವಸ್ಥಾನಗಳಿಗಾದರೂ ಕೊಡಿ. ಅಂತೂ ಈ ದಿವಸ ಮೊದಲನೇ ದಿವಸ ನಿಮಗೆಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಂದು ಭಾಂಡದಲ್ಲಿ, ತಾಮ್ರದ ಪಾತ್ರೆಯಲ್ಲಿ, ಹಿತ್ತಾಳೆಯ ಪಾತ್ರೆಯಲ್ಲಿ, ಯಾವುದೇ ಸರಿ, ಏನು ಇಲ್ಲಪ್ಪ ನಾನು ಬಡವ ಅಂದರೆ ಒಂದು ದೊನ್ನೆಯಲ್ಲಿ ತುಪ್ಪವನ್ನು ಹಾಕಿಕೊಂಡು ತುಪ್ಪವನ್ನು ನೀವು ದೇವಿಗೆ ಸಮರ್ಪಣೆ ಮಾಡಿದ್ದೇ ಆದರೆ, ಅಥವಾ ಅಲ್ಲಿರ್ತಕ್ಕಂತಹ ಅರ್ಚಕರಿಗೆ, ಯಾರು ಅನುಷ್ಠಾನಪರರು ಸದಾ ದೇವಿಯ ಉಪಾಸನೆಯಲ್ಲಿ ಆಕೆಯ ಸೇವೆಯಲ್ಲಿ ನಿರತರಾಗಿದ್ದಾರೋ, ಕಾಯ ವಾಚ ಮನಸ್ಸ ದೇವಸ್ಥಾನಗಳಿಗೆ ಹೋದರೆ ಹಾಗನ್ಸುತ್ತೆ, ಒಂದೊಂದು ದೇವಸ್ಥಾನದಲ್ಲಿ ಅರ್ಚಕರು ಹಾಗೆ ಅನುಷ್ಠಾನಪರರಾಗಿರ್ತಾರೆ. ಅಂಥವ್ರನ್ನ ಅಂಥವ್ರು ಸಿಕ್ಕರೆ ಅವರಿಗೆ ನೋಡಿ ಆಜ್ಯವನ್ನು ಸಮರ್ಪಣೆ ಮಾಡಿದ್ರೆ ರೋಗಹೀನೋ ಭವೇತ್ ಸದಾ. ಯಾವುದೋ ಒಂದು ಸಂಕಟದಲ್ಲಿ ರೋಗದಲ್ಲಿ ತುತ್ತಾಗಿದ್ದರೆ, ಬಳಲಿದ್ದರೆ, ಹಾಸ್ಪಿಟ್ಲಲ್ಲಿ ಇರ್ತಾರೆ ಪಾಪ, ಎಷ್ಟೋ ಯಾವುದೋ ಒಂದು ಕಾಯಿಲೆ ಅಂಟ್ಕೊಂಡ್ಬಿಟ್ಟಿರುತ್ತೆ, ವಾಸಿ ಆಗದೇ ಇರ್ತಕ್ಕಂಥದ್ದು. ಎಷ್ಟು ಆಸ್ಪತ್ರೆಗೆ ತಿರುಗಾಡಿದ್ರೂ ಆಗಿಲ್ಲಪ್ಪ ವಾಸಿ, ಏನಪ್ಪ ಮಾಡೋದು ನೋಡಿ, ರೋಗಹೀನೋ ಭವೇತ್ ಸದಾ ಅಂತ ಹೇಳಿದರು. ಇದಕ್ಕೆ ಆಧಾರ ಇದೆ.
ದೇವಿ ಭಾಗವತ ಕೊಟ್ಟಿದೆ. ನೋಡಪ್ಪ, ಈ ದಿವಸ ಮೊದಲನೇ ದಿವಸ ಈ ಶೈಲಪುತ್ರಿಯದಿ ಆರಾಧನೆ ದಿವಸದಲ್ಲಿ ನೀವೇನಾದರೂ ತುಪ್ಪವನ್ನು ತಗೊಂಡು ಹೋಗಿ ನೀವು ದಾನ ಮಾಡಿದ್ರೆ, ಅವರ ಹೆಸರಿನಲ್ಲಿ ಒಂದು ಅರ್ಚನೆ ಮಾಡಿಸಿ ದಾನ ಮಾಡಿದ್ರೆ, ತುಪ್ಪ ದಾನ ಮಾಡಿದ್ರೆ ಬಂದಿರತಕ್ಕಂತಹ ಮಾರಣಾಂತಿಕ ಕಾಯಿಲೆಗಳು, ರೋಗಗಳು, ಯಾವುದೇ ರೋಗ ಬಾಧಿಸ್ತಾ ಇರಲಿ ನಿಮ್ಮನ್ನು, ಆ ರೋಗದಿಂದ ಬಿಡುಗಡೆ ಆಗಿಬಿಡ್ತಾರೆ ಅಂತಕ್ಕಂಥ ಒಂದು ವಿಶಿಷ್ಟ ಫಲವನ್ನು ಹೇಳಿದೆ. ಹೀಗಾಗಿ ತಾವು ಈ ದಿವಸ ಸಾಧ್ಯವಾದರೆ ಘೃತದಾನ, ಘೃತ ತುಪ್ಪ ಎಲ್ಲ ಒಂದೇ, ಆಜ್ಯ ತುಪ್ಪ ಬೇರೆ ಬೇರೆ ಹೆಸರು, ಅದನ್ನು ನೀವು ಸಮರ್ಪಣೆ ಮಾಡಿದ್ರೆ ಈ ದಿವಸ ಆ ತಾಯಿಯ ಅನುಗ್ರಹದಿಂದ ನಿಮಗೆ ರೋಗ ನಿವಾರಣೆಯಾಗುತ್ತೆ ಅನ್ನೋದನ್ನು ಹೇಳಿದೆ. ಹೀಗಾಗಿ ತಾವೆಲ್ಲ ಈ ದಿವಸ ದುರ್ಗೆಯ ಸನ್ನಿಧಾನಕ್ಕೆ ಹೋಗಿ ಬಂಗಾರ ವರ್ಣದ ಪುಷ್ಪಗಳನ್ನು, ಗೋಲ್ಡನ್ ಫ್ಲವರ್ಸ್, ಸುವರ್ಣ ಪುಷ್ಪವನ್ನು ಸಮರ್ಪಣೆ ಮಾಡಲಿಕ್ಕೆ ಆಗಲ್ಲ ನಮ್ಮ ಕೈಲಿ, ಯಾಕೆಂದರೆ ಅದು ಕಷ್ಟ, ಬಂಗಾರದ ರೇಟ್ ಹಾಗೆ ಹೋಗಿದೆ. ಹಾಗಾಗಿ ಆ ವರ್ಣದ ಪುಷ್ಪ ಸಮರ್ಪಣೆ ಮಾಡಿದ್ರೆ, ಬಂಗಾರ ವರ್ಣದ ಪುಷ್ಪಗಳನ್ನು ಈ ದಿವಸ ಸಮರ್ಪಣೆ ಮಾಡಿದ್ರೆ, ಆ ಬಣ್ಣದ ಬಂಗಾರ ಬಣ್ಣದ ಪುಷ್ಪಗಳನ್ನು ದೇವಿ ಸನ್ನಿಧಾನ ತಗೊಂಡು ಹೋಗಿ ಕೊಟ್ಟರೆ ಅದೂ ಕೂಡ ನಿಮ್ಮ ಸಂಕಲ್ಪವನ್ನು ಈಡೇರಿಸುತ್ತೆ, ಅದರಲ್ಲಿ ಸಂಶಯ ಬೇಡ. ಈ ರೀತಿಯಲ್ಲಿ ಮೊದಲನೇ ದಿವಸ ಶರತ್ಕಾಲ, ಶಂ ರಾತಿ ಇತಿ ಶರತ್ ಅಂತ, ಮಂಗಳವನ್ನು ಯಾವುದು ತಂದುಕೊಡುತ್ತೋ ಅದನ್ನು ಶರತ್ಕಾಲ ಅಂತ ಕರೀತಾರೆ. ಹೀಗಾಗಿ ನಮ್ಮ ಬದುಕಿಗೆ ಒಂದು ಮಂಗಳ ವಾತಾವರಣ ನಿರ್ಮಾಣವಾಗಬೇಕು, ಮಂಗಳಮಯವಾಗಬೇಕು ನಮ್ಮ ಬದುಕು ಅನ್ನುವ ಸಂಕಲ್ಪ ಯಾರ್ಯಾರಿಗಿದೆಯೋ ಅವರೆಲ್ಲರೂ ಈ ಹೊತ್ತಿನಿಂದ ಪ್ರತಿ ದಿವಸವೂ ಒಂದೊಂದು ಫಲ ಇದೆ, ಅದನ್ನು ಒಂದೊಂದು ದಿವಸಕ್ಕೂ ನಾನು ವಿಸ್ತರಿಸ್ತಾ ಹೋಗ್ತೀನಿ. ಈ ದಿವಸ ಹೇಗೆ ಆಜ್ಯವನ್ನು ಕೊಟ್ಟರೆ ರೋಗ ನಿವಾರಣೆಯಾಗುತ್ತೆ ಅಂತಿದೆಯೋ ಆ ರೀತಿಯಲ್ಲಿ ನಾಳೆ ದಿವಸ ಏನು ಅನ್ನೋದನ್ನು ನಾವು ನಾಳೆ ನೋಡೋಣ. ಅಂತೂ ಈ ನವರಾತ್ರಿ ಒಂಬತ್ತು ದಿನಗಳು ಕೂಡ ನೀವು ಶ್ರದ್ಧೆಯಿಂದ ಭಕ್ತಿಯಿಂದ ತಾಯಿಯ ಸೇವೆ ಮಾಡ್ತಾ ಬಂದರೆ ಹತ್ತನೇ ದಿವಸ ದಶಹಸ್ ಅಹಸ್ ಅಂತಾರೆ ಬೆಳಗ್ಗೆ, ಅವತ್ತಿನ ಮಾರನೇ ದಿವಸ ನಿಮಗೆ ಅದರ ಫಲ ನಿಮಗೆ ಬಂದುಬಿಡುತ್ತೆ. ಅದನ್ನು ದೇವತೆಗಳು ಕಂಡಿದ್ದಾರೆ, ನಮಗೂ ಅದು ಬರಲಿಕ್ಕೆ ನಮಗೆ ಬೇಕಾಗಿರೋದು ಒಂದೇ ಶ್ರದ್ಧೆ, ಭಕ್ತಿ. ಇವೆರಡರಿಂದ ನೀವು ಪ್ರತಿನಿತ್ಯ ತಾಯಿಯನ್ನು ಪೂಜಿಸಿದ್ದೇ ಆದರೆ, ಆರಾಧಿಸಿದ್ದೇ ಆದರೆ ತಾಯಿಯ ಫಲವನ್ನು ನಾವು ಹತ್ತನೇ ದಿವಸ ಕಾಣ್ತೇವೆ. ಹೀಗಾಗಿ ತಾವೆಲ್ಲ ಈ ದಿವಸದಿಂದ ಈ ಪೂಜೆಯನ್ನು, ದೇವಿಯ ಆರಾಧನೆಯನ್ನು ಪ್ರಾರಂಭ ಮಾಡಿ ಒಳಿತಾಗಲಿ.
ಶಾಸ್ತ್ರಿಗಳೇ, ಮೊದಲ ಆರು ರಾಶಿಗಳ ಇವತ್ತಿನ ಫಲಾಫಲವನ್ನ ತಿಳಿಸೋದಾದ್ರೆ?
ಹನ್ನೆರಡು ರಾಶಿಗಳ ಫಲಾಫಲ ತಿಳಿಯುವ ಮುನ್ನ ಈ ಹೊತ್ತಿನ ಗ್ರಹಸ್ಥಿತಿಯನ್ನು ಗಮನಿಸಿಕೊಳ್ಳೋದಾದರೆ, ಮಿಥುನ ರಾಶಿಯಲ್ಲಿ ಗುರು ಇರ್ತಕ್ಕಂಥದ್ದು, ಸಿಂಹರಾಶಿಯಲ್ಲಿ ಶುಕ್ರ ಹಾಗೂ ಕೇತುಗಳ ಯುತಿಯನ್ನು ನೋಡ್ತಾ ಇದ್ದೀವಿ. ಇನ್ನು ರವಿ ಚಂದ್ರ ಬುಧರ ಯುತಿಯನ್ನು ನೋಡ್ತಾ ಇದ್ದೀವಿ, ಅದು ಕನ್ಯಾ ರಾಶಿಯಲ್ಲಿ. ಕುಜ ಇರತಕ್ಕಂಥದ್ದು ತುಲಾ ರಾಶಿಯಲ್ಲಿ. ಈ ದಿವಸ ಮಾಂದಿ ಉದಯಾಗಿದೆ, ಅದು ಮಕರ ರಾಶಿಯಲ್ಲಿ. ಇನ್ನು ರಾಹು ಶನೈಶ್ಚರರು ಕುಂಭ ಮೀನಗಳಲ್ಲಿದ್ದಾರೆ. ಹೀಗಿರುವಾಗ ಹನ್ನೆರಡು ರಾಶಿಗಳ ಫಲಾಫಲ ತಿಳಿತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ತೊಂದರೆಯನ್ನು ಸೂಚಿಸ್ತಾ ಇದೆ. ಬಹಳ ಎಚ್ಚರಿಕೆಯಿಂದ ಇರಬೇಕು. ಈ ದಿವಸ ವಿಘ್ನಗಳು ಬರುತ್ತೆ, ತೊಡಕು. ಪ್ರಾರಂಭದಲ್ಲೇ ನವರಾತ್ರಿಯಿಂದ ಹೊಸ ಕೆಲಸ ಪ್ರಾರಂಭ ಮಾಡೋಣ, ಇನ್ನೇನೋ ಮತ್ತೊಂದು ಈ ರೀತಿಯಲ್ಲ ಆಲೋಚನೆ ಇದ್ದರೆ ವಿಘ್ನ. ಶ್ರೇಯಾಂಸಿ ಬಹುವಿಘ್ನಾನಿ ಅಂತ, ಒಳ್ಳೆಯ ಕೆಲಸಗಳಿಗೆ ಹಲವು ವಿಘ್ನಗಳು ಬರುತ್ತೆ ಅಂತ ದಾಟಬೇಕಾಗತ್ತೆ. ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿಯ ಆರಾಧನೆಯಿಂದ ಅನುಕೂಲ ಆಗುತ್ತೆ, ಆತಂಕ ಬೇಡ. ಈ ದಿವಸ ಸ್ತ್ರೀಯರಿಗೆ ಸ್ವಲ್ಪ ಸಾಲ, ಶತ್ರುಗಳ ಬಾಧೆ, ಮನಸ್ಸಿಗೇನೋ ವ್ಯಥೆ, ಈ ರೀತಿಯಲ್ಲೂ ಒಂದು ಸ್ವಲ್ಪ ಸಂಕಟ ಇದೆ. ಚಂದ್ರನಿಗೆ ಬಲವಿಲ್ಲ, ಹೀಗಾಗಿ ಬಂಧುಗಳಿಂದ ಮತ್ತು ಸ್ನೇಹಿತರಿಂದ ಅವರೇ ಶತ್ರುಗಳಾಗ್ಬಿಡೋ ಸಾಧ್ಯತೆ, ಸಮಸ್ಯೆ ಇವೆಲ್ಲ ಜಾಸ್ತಿ ಇದೆ. ಹೀಗಾಗಿ ಸ್ವಲ್ಪ ಜಾಗ್ರತೆ ಬೇಕು. ಶತ್ರು ನಿವಾರಣೆಗೆ, ಮರ್ದನಕ್ಕೆ ಏನು ಮಾಡಬೇಕು? ದುರ್ಗಾ ಆರಾಧನೆಯನ್ನೇ ಮಾಡಬೇಕು. ದುರ್ಗಾ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿವಸ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಬನ್ನಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಲಾಭದಾಯಕವಾಗಿದೆ, ಅನುಕೂಲದ ವಾತಾವರಣ ಇದೆ, ಆತಂಕ ಬೇಡ. ಹಿರಿಯರಿಂದ ಸಹಕಾರ ಇತ್ಯಾದಿ ಸಿಗುತ್ತೆ. ಆದರೆ ಈ ದಿವಸ ಸ್ವಲ್ಪ ತಂದೆ ಮಕ್ಕಳಲ್ಲಿ ಮನಸ್ತಾಪ, ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ವಿರೋಧಗಳು, ವಿಘ್ನಗಳು ಬರತಕ್ಕಂತಹ ಸಾಧ್ಯತೆ ಇದೆ. ನೀವು ಕೂಡ ಗಣಪತಿ ಸನ್ನಿಧಾನಕ್ಕೆ ಹೋಗಿ ಅಮ್ಮನವರ ಪ್ರಾರ್ಥನೆ ಎರಡು, ತಾಯಿ ಮಗನ ಆರಾಧನೆ ಮಾಡುವುದರಿಂದ ಈ ದಿವಸ ನೀವು ಬಚಾವಾಗಬಹುದು. ಇನ್ನು ಉಳಿದ ಹಾಗೆ ದಿವಸ ಮಕ್ಕಳ ವಿಚಾರದಲ್ಲೂ ಸ್ವಲ್ಪ ಮನಸ್ಸಿಗೆ ಪೆಟ್ಟು ಬೀಳೋದು, ಮನಸ್ಸಿಗೆ ನೋವಾಗೋದು, ಮಕ್ಕಳ ವಿಚಾರದಲ್ಲಿ ನಿಮಗೆ ಹಿನ್ನಡೆ, ಅವರ ಒಂದು ಬೆಳವಣಿಗೆಯೋ ಏಳಿಗೆಯೋ ಅಥವಾ ಅವರ ಕೆಲಸವೋ ಮದುವೆಯೋ, ಹೀಗೆ ಅವರ ಚಿಂತೆ ನಿಮ್ಮನ್ನು ಇದು ಈ ಭಗವತಿಯ ಆರಾಧನೆಗಿಂತ ಅವರ ಚಿಂತೆ ಜಾಸ್ತಿ ಹಾಗಾಗ್ಬಿಡುತ್ತೆ ಈ ದಿವಸ. ಲಲಿತಾ ಆರಾಧನೆ, ಲಲಿತಾ ಸಹಸ್ರನಾಮ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಇನ್ನು ಮಿಥುನ್ ರಾಶಿ. ಮಿಥುನ್ ರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳ ಕಾಣಲಿಕ್ಕೆ ಅವಕಾಶ ಇದೆ. ಹಿರಿಯರ ಸಹಕಾರ ಇತ್ಯಾದಿ ಚೆನ್ನಾಗಿದೆ. ಇನ್ನು ಈ ದಿವಸ ಸ್ವಲ್ಪ ಸ್ನೇಹಿತರ ಜೊತೆಗೆ ಸ್ವಲ್ಪ ಜಗಳ ಮಾಡ್ಕೋತೀರಾ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗೋ ಸಾಧ್ಯತೆ ಇದೆ ಈ ದಿವಸ. ಮತ್ತು ಮುಖ್ಯವಾಗಿ ವಸ್ತು ನಷ್ಟತೆ ಸೂಚಿಸ್ತಾ ಇದೆ, ಹುಷಾರು. ನವರಾತ್ರಿ ಸಂದರ್ಭದಲ್ಲಿ ಗೊಂಬೆ ಎತ್ತಿಡ್ತೀನಿ, ಮತ್ತೊಂದು ಮಗದೊಂದು, ಈ ಥರ ಏನಾಗುತ್ತೆ, ವಸ್ತು ಯಾವ ನಿಮ್ಮ ಪೂಜಾ ಸಾಮಗ್ರಿಗಳು ಇತ್ಯಾದಿ ಇದಾವೋ ಅವುಗಳ ಬದಲಾವಣೆಯೋ ಅಥವಾ ಕಳವೋ ಮತ್ತೊಂದೋ ಹೀಗಾಗೋ ಸಾಧ್ಯತೆ ಇದೆ, ಹುಷಾರು, ಎಚ್ಚರಿಕೆ ವಹಿಸಿ. ಇನ್ನು ಉಳಿದ ಹಾಗೆ ಪ್ರಯಾಣದಲ್ಲಿ ಸ್ವಲ್ಪ ಜಾಗ್ರತೆ ತಗೋಬೇಕು ಈ ದಿವಸ. ಸಂಗಾತಿಯಿಂದ ಸಾಮರಸ್ಯ, ಅನ್ಯೋನ್ಯತೆ ಇದೆಲ್ಲ ತುಂಬ ಚೆನ್ನಾಗೇ ಇದೆ. ಪ್ರಾರ್ಥನೆಗೆ ಕಾರ್ತವೀರ್ಯಾರ್ಜುನ ಸ್ಮರಣೆ ಮಾಡಿ ಲಲಿತಾ ಆರಾಧನೆಯ ಜೊತೆಗೆ. ಇನ್ನು ಕರ್ಕಟಕ ರಾಶಿ. ಕರ್ಕಟಕ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಅನುಕೂಲದ ವಾತಾವರಣ ಇದೆ, ಆತಂಕ ಬೇಡ. ಸ್ನೇಹಿತರಿಂದ ಸಹಕಾರ ಸಿಗುತ್ತೆ ಈ ದಿವಸ. ಸಂಗಾತಿಯಲ್ಲಿ ನೋಡಿ ದಿವಸ ಜಗಳ, ಕಲಹ ಇದು ಜಾಸ್ತಿ ಆಗುವ ಸಾಧ್ಯತೆ. ಹೇಗೆ ಅಲ್ಲಿ ವಿರಹ ಬಂತೋ ಶಿವನಿಗೆ, ಆ ಥರ ನಿಮಗೂ ವಿರಹ ಬರುವ ಸಾಧ್ಯತೆ ಇರ್ತದೆ, ಎಚ್ಚರವಾಗಿರಿ. ಇನ್ನು ಉಳಿದ ಹಾಗೆ ಸಹೋದರಲ್ಲಿ ಸ್ವಲ್ಪ ಮನಸ್ತಾಪ, ಭಿನ್ನಾಭಿಪ್ರಾಯ ಸಾಧ್ಯತೆ ಇದೆ. ಹೀಗಾಗಿ ಶಾಂತತೆ ಬೇಕು ಈ ದಿವಸ.
ಶಾಂತಿ ರೂಪೇಣ ಸಂಸ್ಥಿತ ಯಾ ದೇವಿ ಸರ್ವಭೂತೇಷು ಶಾಂತಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರ ಹೇಳ್ಕೊಳ್ಳಿ, ಲಲಿತಾ ಮಂತ್ರ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ದಿವಸ ಆಹಾರ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ, ಹುಷಾರು. ಉಪವಾಸವಿರ್ತೀನಿ ಅಂತ ಸಂಕಲ್ಪ ಮಾಡೋದು, ಶರೀರ ಸಪೋರ್ಟ್ ಮಾಡದೇ ಇರೋದು, ಈ ಥರ ಎಲ್ಲ ಇರ್ತದೆ. ಹೀಗಾಗ್ಬಿಡುತ್ತೆ, ಆರೋಗ್ಯ ವ್ಯತ್ಯಾಸ ಆಗುತ್ತೆ, ಹುಷಾರು, ಎಚ್ಚರ ವಹಿಸಿ. ಈ ದಿವಸ ಸಾಲ, ಶತ್ರುಗಳ ಬಾಧೆ, ರೋಗ ಬಾಧೆ ಇದು ಬಲವಾಗಿ ನಿಮ್ಮನ್ನು ಕಾಡಬಹುದು. ಹೀಗಾಗಿ ಎಚ್ಚರಿಕೆ ಬೇಕು. ವೃತ್ತಿಯಲ್ಲಿ ಸ್ವಲ್ಪ ಕಷ್ಟದ ವಾತಾವರಣ ಇದೆ, ಕ್ಲಿಷ್ಟತೆ, ನೀವು ಅಂದುಕೊಂಡ ಹಾಗೆ ಆಗದೇ ಇರೋದು, ಕೆಲಸಗಳಲ್ಲಿ ವ್ಯತ್ಯಾಸ ಆಗಿಬಿಟ್ಟು ಪ್ರಮಾದ ಆರೋಪಗಳು ನಿಮ್ಮ ತಲೆ ಮೇಲೆ ಬರ್ತಕ್ಕಂಥದ್ದು, ಹೀಗೆ ಒಂದು ಸ್ವಲ್ಪ ತೊಂದರೆ ಇಲ್ಲಿದೆ ಈ ದಿವಸ. ಹೀಗಾಗಿ ಏನಪ್ಪ ಮಾಡೋದು? ರೋಗ ನಿವಾರಣೆ, ಭಯ ನಿವಾರಣೆ, ಇದಕ್ಕೆ ಆಜ್ಯ ದಾನ ಪ್ರಾರಂಭದಲ್ಲಿ ಹೇಳಿದ್ನಲ್ಲ. ಹೀಗಾಗಿ ಈ ದಿವಸ ತಪ್ಪದೆ ತುಪ್ಪ ದಾನವನ್ನು ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಅನುಕೂಲಗಳು, ಸಹಕಾರಗಳು, ಬೇರೆ ಹೊಸ ಕೆಲಸಕ್ಕೆ ಆಹ್ವಾನಗಳು ಈ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಬಂಧುಗಳ, ಮಿತ್ರರ ವಿಶ್ವಾಸ ಚೆನ್ನಾಗಿರ್ತದೆ ಈ ದಿವಸ. ಪ್ರಯಾಣದಲ್ಲಿ ಸೌಖ್ಯತೆಯನ್ನು ಕಾಣಬಹುದು. ಒಂದು ತೊಡಕೆ ನಂತರ ಉದರ ಬಾಧೆ ನಿಮ್ಮನ್ನು ಬಾಧಿಸಬಹುದು ಈ ದಿವಸ. ಸ್ವಲ್ಪ ಹೊಟ್ಟೆ ಅಪ್ಸೆಟ್ ಆಗಿಬಿಡೋ ಸಾಧ್ಯತೆ ಇದೆ. ಇದಕ್ಕೆ ನೀವು ಕೂಡ ಆಜ್ಯ ಸಮರ್ಪಣೆ, ದುರ್ಗಾ ಸನ್ನಿಧಾನಕ್ಕೆ ಹೋಗಿ ತುಪ್ಪ ದಾನ ಮಾಡಿದ್ರೆ ರೋಗ ನಿವಾರಣೆಯಾಗುತ್ತೆ. ಹೀಗಾಗಿ ಅದನ್ನು ಮಾಡಿ.
ಶಾಸ್ತ್ರಿಗಳೇ, ಕೊನೆಯಾರು ರಾಶಿಗಳ ಇವತ್ತಿನ ದಿನ ಭವಿಷ್ಯವನ್ನ ತಿಳಿಸೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಪರಿಶ್ರಮ ಜಾಸ್ತಿ ಇದೆ. ಈ ಹೊತ್ತು ನಾಳೆ ಎರಡು ದಿವಸ ಕೆಲಸ ಸುಸ್ತಾಗ್ತೀರ. ಮನೆ ಕೆಲಸ, ಆಫೀಸ್ ಕೆಲಸ ಎರಡೂ ಸೇರಿ ನಿಮ್ಮನ್ನು ಹೈರಾಣ ಮಾಡಿಬಿಡುತ್ತೆ. ಮತ್ತು ಹೆಣ್ಣುಮಕ್ಕಳಿಗೆ ಸ್ವಲ್ಪ ಖರ್ಚು ಜಾಸ್ತಿ. ಬೊಂಬೆ ಮನೆಯಲ್ಲಿ ಒಂದು ರಾಶಿ ಇದ್ದರೂ ಮತ್ತೊಂದಷ್ಟು ಬೊಂಬೆ ತರಬೇಕು ಅನ್ನೋ ಅಪೇಕ್ಷೆ, ತನ್ಮೂಲಕ ಒಂದು ಹಣ ವ್ಯಯ, ಈ ಥರದಲ್ಲೂ ಹೊರೆ ಮಾಡ್ಕೋತೀರ, ಎಚ್ಚರವಾಗಿರಿ. ಇನ್ನು ಆತ್ಮೀಯರು, ಸ್ವಲ್ಪ ಆತ್ಮೀಯರ ಜೊತೆಗೆ ಜಗಳ ಕಲಹ ಆಗೋ ಸಾಧ್ಯತೆ ಇರ್ತದೆ. ತುಂಬ ಕ್ಲೋಸ್ ಅವ್ರ ಜೊತೆಗೆ ಏನೋ ಕಲಹ ಬಂದ್ಬಿಡುತ್ತೆ, ಹೀಗಿದೆ. ಇನ್ನು ಪ್ರಯಾಣದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಈ ದಿವಸ. ಪ್ರಾರ್ಥನೆಗೆ ಈ ದಿವಸ ದುರ್ಗಾ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿವಸ ಸ್ವಲ್ಪ ಭಯ, ಆತಂಕದ ವಾತಾವರಣ ಸೂಚಿಸ್ತಾ ಇದೆ. ಸಹೋದರಲ್ಲಿ, ಸೇವಕರಲ್ಲಿ ಯಾರನ್ನೂ ಹೆಲ್ಪಿಗೆ ಕರೆದಿರ್ತೀರ, ಪೂಜೆ ಮತ್ತೊಂದು ರೆಡಿ ಮಾಡಿಕೊಡು, ಸಿದ್ಧ ಪಾತ್ರೆ ತೊಳಿ, ಮತ್ತು ಇದ್ಯಾವುದೂ ಆಗೋದಿಲ್ಲ, ಎಲ್ಲ ನಿಮ್ಮ ತಲೆಗೆ ಬಂದುಬಿಡುತ್ತೆ ಈ ದಿವಸ. ಈ ರೀತಿಯಲ್ಲಿದೆ. ಇನ್ನು ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ ಇದೆ. ಹಿರಿಯರ ಸಹಕಾರ ಸಿಗುತ್ತೆ. ಈ ದಿವಸ ನೀವು ಕೆಲಸಕ್ಕೆ ರಜಾ ಹಾಕಬೇಕು ಮತ್ತೊಂದು ಈ ಥರದ ಆಲೋಚನೆ ಇರಲ್ಲ. ಕೊನೆಯ ಕ್ಷಣದಲ್ಲಿ ಆಲೋಚನೆ ಬಂದು ಆಯಿತು, ಅದು ನೆರವೇರಿಬಿಡುತ್ತೆ. ಅವರಿಂದ ಸಹಕಾರ ಸಿಗುತ್ತೆ, ಸಹೋದ್ಯೋಗಿಗಳ ಸಹಕಾರ, ಈ ಥರದ್ದು ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ಇನ್ನು ಈ ದಿವಸ ಸಂಗಾತಿಯಲ್ಲೂ ಅಷ್ಟೇ ಮನಸ್ತಾಪವಿಲ್ಲದೆ ಸ್ವಲ್ಪ ಮಟ್ಟಿಗೆ ಮಧ್ಯಮ ಫಲ ಇದೆ ಆ ಸಂಗಾತಿಯ ವಿಚಾರದಲ್ಲಿ, ಅವರ ಒಂದು ಸಾಮರಸ್ಯ, ಸಹಕಾರ ಇವುಗಳ ವಿಚಾರದಲ್ಲಿ ಏನು ಅತ್ಲಾಗ ಆಯ್ತಲ್ಲ ಆ ರೀತಿಯಲ್ಲಿರ್ತದೆ. ಪ್ರಾರ್ಥನೆಗೆ ಈ ದಿವಸ ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಬಂಗಾರ ವರ್ಣದ ಪುಷ್ಪಗಳನ್ನು ಅದನ್ನು ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಪ್ರೆಷರ್ ಇದೆ, ನಿಮಗೂ ಕೂಡ ಸ್ವಲ್ಪ ಹೆಚ್ಚಿನ ಅನು ಒತ್ತಡ ಉಂಟಾಗುತ್ತೆ. ಆದರೆ ಕೆಲಸದಲ್ಲಿ ಜಯ ಸಿಗುತ್ತೆ. ಹೊಸ ಕೆಲಸ, ಇನ್ಯಾವುದೋ ಹೊಸ ಚಿಂತನೆ, ಆಲೋಚನೆ, ಇವುಗಳಿಗೆ ಒಂದು ದಾರಿ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ, ಗುರು ಹಿರಿಯರ ಮಾರ್ಗದರ್ಶನ ಸಿಗುತ್ತೆ. ಈ ದಿವಸ ಸಂಗಾತಿಯಲ್ಲಿ ಅನ್ಯೋನ್ಯತೆ ಅಂದರೆ ಶಿವಶಕ್ತಿಯ ರೀತಿಯಲ್ಲಿ ಹೇಗೆ ಅವರಿಬ್ಬರು ಸಹಕಾರ ಒಂದಾಗಿದ್ದಾರೋ ಆ ರೀತಿಯ ಒಂದು ಸಹಕಾರ ಸಿಗುವ ಸಾಧ್ಯತೆ ಇದೆ. ತನ್ಮೂಲಕ ಕೆಲಸ ಕಾರ್ಯಗಳಲ್ಲೂ ಭಾಗಿಯಾಗ್ತಕ್ಕಂಥದ್ದು, ಮತ್ತೊಂದು ಸಂತೋಷದಲ್ಲೂ ಭಾಗಿ, ಕೆಲಸದಲ್ಲೂ ಭಾಗಿ, ಇದಕ್ಕಿಂತ ಇನ್ನೇನು ಬೇಕು? ಆ ರೀತಿಯಲ್ಲಿ ತುಂಬ ಚೆನ್ನಾಗಿದೆ. ಆದರೆ ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಹೊತ್ತಿಗೆ ಸರಿಯಾಗಿ ತೊಗೊಳಕ್ಕಾಗಲ್ಲ, ಊಟ ಮಾಡೋಕ್ಕಾಗಲ್ಲ, ಹೀಗೆ ಪೋಸ್ಟ್ಪೋನ್ ಆಗೋ ಸಾಧ್ಯತೆ, ಊಟವೇ ಮುಂದಕ್ಕೆ ಹೋಗ್ಬಿಡುತ್ತೆ, ಅಥವಾ ಊಟದಲ್ಲಿ ವ್ಯತ್ಯಾಸ ಆಗಿ ಆರೋಗ್ಯ ಹಾನಿ ಆಗ್ತಕ್ಕಂಥ ಸಾಧ್ಯತೆ, ಹಣಕಾಸಿನ ತೊಂದರೆ ಸೂಚಿಸ್ತಾ ಇದೆ, ಬಹಳ ಎಚ್ಚರವಾಗಿರಿ. ಕುಟುಂಬದಲ್ಲಿ ಘರ್ಷಣೆಗಳಾಗೋ ಸಾಧ್ಯತೆ ಇದೆ. ಎಷ್ಟರ ಮಟ್ಟಿಗೆ ಬಹಳ ಎಚ್ಚರಿಕೆ ತಗೋಬೇಕು. ಈ ದಿವಸ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಈ ಮಂತ್ರ ಹೇಳ್ಕೊಳ್ಳಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಹಿನ್ನಡೆ ಇದೆ, ಪ್ರೆಷರ್ ಜಾಸ್ತಿ ಇದೆ, ಮತ್ತು ಜೊತೆಗೆ ಕಷ್ಟ ನಷ್ಟದ ಒಂದು ವಾತಾವರಣ, ಆರೋಗ್ಯದಲ್ಲೂ ಏರುಪೇರಾಗ್ತಕ್ಕಂಥದ್ದು. ಈ ದಿವಸ ತಲೆನೋವು, ತಲೆ ಸಿಡಿತ, ಶರನ್ನವರಾತ್ರಿಯ ಪ್ರಾರಂಭದಲ್ಲೇ ಸ್ವಲ್ಪ ದೇಹ ಸ್ಥಿತಿ ಕುಸಿಯುತ್ತೆ. ಆದರೆ ದೈವಾನುಕೂಲ ಇದೆ, ಹೀಗಾಗಿ ದೈವ ಪ್ರಾರ್ಥನೆಯಿಂದ ನೀವು ಕಷ್ಟ ದಾಟ್ತೀರ. ಈ ದಿವಸ ತಪ್ಪದೆ ನೀವು ಕೂಡ ಘೃತ ಅಂದರೆ ತುಪ್ಪ ದಾನ ಮಾಡಿ ಅಮ್ಮನವರ ಸನ್ನಿಧಾನಕ್ಕೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ನೋಡಿ ಈ ದಿವಸ ವೃತ್ತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಅನುಕೂಲದ ವಾತಾವರಣ ಇದೆ. ಆದರೆ ಸ್ವಲ್ಪ ಹೆಚ್ಚಿನ ಹೊರೆ ಖರ್ಚು ಆಗುವ ಸಾಧ್ಯತೆ ಇದೆ, ಖರ್ಚಿನ ಹೊರೆ ಜಾಸ್ತಿ. ಆತ್ಮೀಯರ ಜೊತೆಗೆ ಜಗಳ, ಕಲಹ ಈ ಸಾಧ್ಯತೆ ಇದೆ ಈ ದಿವಸ. ಸಂಗಾತಿಯಲ್ಲೂ ಅಷ್ಟೇ ಮನಸ್ತಾಪ, ಭಿನ್ನಾಭಿಪ್ರಾಯಗಳು, ಮನಸ್ಸಿಗೆ ಅಷ್ಟು ಸಮಾಧಾನ ಇಲ್ಲ. ರವಿ ಅಷ್ಟಮದಲ್ಲಿದ್ದಾನೆ, ಹೇಗೆ ಸಮಾಧಾನ ಇರ್ತದೆ? ಹೀಗಾಗಿ ವ್ಯವಹಾರಗಳು ಅಷ್ಟೇ, ಔಷಧ ವ್ಯಾಪಾರ ಅಥವಾ ರಾಜಕಾರಣದಲ್ಲಿರ್ತಕ್ಕಂಥವ್ರು ಇಂಥವರೆಲ್ಲ ಸ್ವಲ್ಪ ಅಧಿಕಾರದಲ್ಲಿ ಅಲ್ಲೆಲ್ಲ ತೊಂದರೆಗಳು ಉಂಟಾಗುವ ಸಾಧ್ಯತೆ, ನಷ್ಟ ಫಲವನ್ನು ಸೂಚಿಸ್ತಾ ಇದೆ. ಈ ದಿವಸ ತಪ್ಪದೆ ಅಮ್ಮನವರ ಸನ್ನಿಧಾನಕ್ಕೆ ನವಧಾನ್ಯ ಸಮರ್ಪಣೆ ಮಾಡೋದು ಬಹಳ ಒಳ್ಳೆಯದು. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಕೆಲಸ ಕಾರ್ಯಗಳಲ್ಲಿ ಬಹಳ ವಿಶೇಷವಾದ ಅನುಕೂಲ, ಸ್ನೇಹಿತರು, ಸಹೋದ್ಯೋಗಿಗಳ ಸಹಕಾರ, ಆತ್ಮೀಯರಿಂದ ಒಂದು ಸಂತೋಷದ ವಾತಾವರಣ, ಪ್ರಯಾಣ, ಸುಖ ಪ್ರಯಾಣ ಹಿರಿಯಲ್ಲಿ ತುಂಬ ಚೆನ್ನಾಗಿದೆ. ಸಂಗಾತಿಯಲ್ಲೂ ಅನ್ಯೋನ್ಯತೆ, ಸಾಮರಸ್ಯ, ಇದು ಸಹ ಲಾಭ ಯಥೇಚ್ಛವಾಗಿದೆ. ಶರತ್ಕಾಲದ ಪ್ರಾರಂಭ ನಿಮ್ಮ ಪಾಲಿಗೆ ಒಂದು ಸುವರ್ಣ ಅವಕಾಶವನ್ನು, ಸುವರ್ಣ ಫಲವನ್ನು ತಂದು ಕೊಡ್ತಾ ಇದೆ. ಹೀಗಾಗಿ ಗಾಬರಿ ಬೇಡ, ಚೆನ್ನಾಗಿದೆ. ಪ್ರಾರ್ಥನೆಗೆ ಈ ದಿವಸ ನೀವು ದುರ್ಗಾ ಪ್ರಾರ್ಥನೆ, ಲಲಿತಾ ಆರಾಧನೆ ತಪ್ಪದೆ ಒಂಬತ್ತು ದಿನವೂ ಮಾಡಿ. ಹನ್ನೆರಡು ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಗಮನಿಸಿ. ಓಂ ಶಾಂತಾಯೈ ನಮಃ. ದುರ್ಗೆಯ ಒಂದು ಸ್ವರೂಪ, ಶಾಂತ ಸ್ವರೂಪ, ಇದನ್ನು ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ.
ಶಾಸ್ತ್ರಿಗಳೇ, ಶರನ್ನವರಾತ್ರಿಯ ದಿನ ಮೊದಲ ದಿನದ ವಿಶೇಷತೆ, ಅದರ ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಶಾಸ್ತ್ರಿಗಳೇ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.